ಏನಕ್ಕ ಅದು? ಚಿಕನ್ ತಿಂದಮೇಲೆ ಸಕ್ಕರೆ ತಿನ್ಬೇಕಂತೆ ನಮ್ಮ ಕಡೆ, ನಿಜನಾ ಧ್ರುವ?
ಅದೆಲ್ಲ ಖಾರ ಜಾಸ್ತಿ.
ಖಾರ ಜಾಸ್ತಿನಾ? ಚೆನ್ನಾಗಿತ್ತಾ? ಸೂಪರ್. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕೂಡ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಯಾವ ವ್ಲಾಗ್ ಮಾಡ್ತೀನಿ, ಇವತ್ತು ಸಂಡೇ. ಸೊ ಸಂಡೇ ಇರೋದ್ರಿಂದ ಸಂಡೇ ಸ್ಪೆಷಲ್ ಏನಾದ್ರು ಮಾಡಬೇಕಲ್ಲ, ಸೊ ಅದಕ್ಕೆ ಇವತ್ತು ಕೈಮಾ ಉಂಡೆ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಟೈಮ್ ಮಾಡ್ತಿರೋದು, ಹೆಂಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ನಮ್ಮ ಹೇಳ್ಕೊಡ್ತಾರೆ, ಸೊ ಅದೇ ಥರ ಫಾಲೋ ಮಾಡ್ತೀನಿ ನಾನು. ಸೊ ಹಾಗೆ ನಮ್ಮ ಅಣ್ಣನೂ ಚಿಕನ್ ತಗೊಂಬಂದು ಕೊಟ್ಬಿಟ್ಟು ಹೋದ ಡ್ಯೂಟಿಗೆ. ಸೊ ಅವನು ಬರ್ತಾನೆ ಇನ್ನೇನು. ಸೊ ಅವನ ಹತ್ರ ರಿವ್ಯೂ ಕೇಳೋಣ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಸೊ ನೋಡ್ತಾ ಇರಿ. ಸೊ ಬಂದ ವ್ಲಾಗ್ನ ಶುರು ಮಾಡೋಣ.
ಹಾಯ್.
ಇವತ್ತೇನು ಮಾಡ್ತಿದ್ವಿ?
ಚಿಕನ್ ಸಾಂಬಾರು. ಕೈಮಾ.
ಹೇಳ್ಕೊಡುತ್ತೆ ಹೆಂಗೆ ಮಾಡೋದು ಅಂತ.
ಹೇಳ್ಕೊಡ್ತೀನಿ.
ಸೊ ಫಸ್ಟು ಖಾರ ಹುರ್ಕೋಬೇಕು. ಸೊ ಪ್ರೊಸೆಸ್ ಹೆಂಗೆ ಅಂತ ತೋರಿಸ್ತೀನಿ ನಾನು. ಸೊ ಅದೇ ಥರ ಫಾಲೋ ಮಾಡಿ. ಒಂದು 4 ಗೆಡ್ಡೆ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಒಂದು 10 ತೊಗೊಂಡಿದ್ದೀವಿ. ಹಾಗೆ ಕೊತ್ತಂಬರಿ ಕಾಳು ಒಂದು 2 ಟೇಬಲ್ ಸ್ಪೂನ್ ಅಷ್ಟು. ಇದು ಸಾಂಬಾರಿಗೆ ಮತ್ತು ಕೈಮಾ ಉಂಡೆಗೆ ಖಾರ. ಎಣ್ಣೆಲಿ ಫ್ರೈ ಮಾಡ್ಕೊಬೇಕು ಇವಾಗ ಇದಿಷ್ಟೂ. ಕೈಮಾ ಉಂಡೆಗೆ 1 ಕಪ್ ಆಗೋಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀವಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಪ್ ಅಷ್ಟು ಕಾಯಿ ತುರಿ, ಶುಂಠಿ ಸ್ವಲ್ಪ, ಹಾಗೆ ಚಕ್ಕೆನ ಪೌಡರ್ ಮಾಡ್ಕೊಂಡಿದ್ದೀವಿ, ಲವಂಗ, ಹಾಗೆ ಒಂದು 2-3 ಎಸಳು ಬೆಳ್ಳುಳ್ಳಿ. ಇದು ಕೈಮಾ ಉಂಡೆಗೆ ಹಾಕೋ ಮಸಾಲೆ. ಇದು ಸಾಂಬಾರಿಗೆ ಕಾಯಿ ಕಡಲೆ ರುಬ್ಕೋಬೇಕಲ್ಲ, ಅದಕ್ಕೆ. ಇದಕ್ಕೂ ಅಷ್ಟೇ ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಾಯಿ ತುರಿ, 2 ಟೊಮೊಟೊ, ಕೊತ್ತಂಬರಿ ಸೊಪ್ಪು. ಇದು ಸಾಂಬಾರಿಗೆ, ಇದು ಕೈಮಾ ಉಂಡೆಗೆ. ಆವಾಗಲೇ ತೋರಿಸಿದ್ನಲ್ಲ ಖಾರಕ್ಕೆ, ಸೊ ಅಷ್ಟೇ ಸಿಂಪಲ್ ಮಾಡ್ಕೋಬೋದು. ಸೊ ಇಲ್ಲಿ ಚಿಕನ್ ಬಂದು 1.5 kg ತೊಗೊಂಡಿದ್ದೀವಿ ಸಾಂಬಾರಿಗೆ. ಹಾಗೆ ಕೈಮಾ ಉಂಡೆ ಅರ್ಧ kg. Keema ಉಂಡೆಗೆ ಬೇಕು ಅಂದರೆ ಅಲ್ಲೇ ಕೇಳಿದ್ರೆ ಅವರೇ ಹೊಡ್ಕೊಡ್ತಾರೆ, ಅಂದರೆ ನೀಟಾಗಿ ಕಟ್ ಮಾಡಿಕೊಡ್ತಾರೆ ಅವರೇ. ಸೊ ನಾವು ಅಲ್ಲೇ ಹೊಡ್ಸ್ಕೊಂಡು ಬಂದಿದ್ದೀವಿ. ಸೊ ಇವಾಗ 1.5 kg ಸಾಂಬಾರಿಗೆ ಹಾಕ್ತಿದ್ದೀವಿ. ಒಂದು ಬಾಣಲೆಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ. ಇವಾಗ ಜಾಸ್ತಿ ಹಾಕೊಂಬಿಡಿವಿ, ಸ್ವಲ್ಪ ಫ್ರೈ ಮಾಡೋಕ್ಕಷ್ಟೇ ಅಲ್ವಾ. ಸೊ ಅದರಿಂದ ಚಿಕನಲ್ಲಿ ಎಣ್ಣೆ ಅಂಶ ಬಿಡುತ್ತೆ, ಸೊ ಅದರಿಂದ ಸ್ವಲ್ಪ ಹಾಕೊಳ್ಳಿ ಎಣ್ಣೆನ. ಫಸ್ಟು ಮೆಣಸಿನ್ಕಾಯಿ ಹಾಕೋತಿದ್ವಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡೋಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸೀದೋಗುತ್ತೆ, ಸ್ವಲ್ಪ ನೋಡಿ ಮಾಡ್ಕೊಳ್ಳಿ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಿದ್ದೀವಿ. ಸೊ ಎಣ್ಣೆಲಿ ಅಲ್ಲೇ ಸೋಸ್ಕೊಂಡು ಬರೀ ಮೆಣಸಿನ್ಕಾಯಿ ಮಾತ್ರ ಎತ್ತಕೋಬೇಕು. ಇವಾಗ ಈರುಳ್ಳಿ ಹಾಕ್ತಿದ್ದೀವಿ. ಇದಕ್ಕೆ ಸಣ್ಣ ಈರುಳ್ಳಿನೂ ಹಾಕ್ತಾರೆ, ಸೊ ಸಣ್ಣ ಈರುಳ್ಳಿ ಇಲ್ಲ, ಸೊ ಅದರಿಂದ ದಪ್ಪ ಈರುಳ್ಳಿನ ಹಾಕ್ತಿದ್ದೀವಿ. ಹಾಗೆ ಕೊತ್ತಂಬರಿ ಕಾಳು ಹಾಕ್ತಾಯಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇಷ್ಟೇ ಸಿಂಪಲ್ ಖಾರ ಮಾಡೋದು. ಈರುಳ್ಳಿ ಅರ್ಧ ಬೆಂದ ಮೇಲೆ ಹುರ್ಕೊಂಡಿದ್ರಲ್ಲ ಮೆಣಸಿನ್ಕಾಯಿ, ಅದನ್ನೂ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಇದು ಆರಿದ್ಮೇಲೆ ರುಬ್ಕೋಬೇಕು. ಹಾಗೆ ಒಂದೆರಡು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀವಿ ಲಾಸ್ಟಲ್ಲಿ. ಬೇಕು ಅಂದರೆ ಹಾಕೋಬೋದಿಲ್ಲ ಅಂದರೆ ಇಲ್ಲ, ನಾವು ಹಾಕೋತಿದ್ದೇವೆ. ಸೊ ಇವಾಗ ಜಾರ್ಗೆ ಎತ್ತಾಕೋತಾ ಇದ್ದೀವಿ. ಖಾರ ರುಬ್ಕೊಂಬಂದಿದ್ದೀವಿ. ಇವಾಗ ಕಾಯಿ ಕಡಲೆ ರುಬ್ಕೊಂಬರೋಣ. ಇವಾಗ ಕಾಯಿ ಕಡಲೆ ರುಬ್ಕೊಳ್ಳೋಣ.
ಸ್ವಲ್ಪ ತರ್ತರೆ ರುಬ್ಕೊಳ್ಳಿ ಕಾಯಿ ಕಳ್ಳೆನ. ಸ್ವಲ್ಪ ನೀರು ಹಾಕ್ಕೊಂಡು ತರ್ತರೆ ರುಬ್ಕೊಳ್ಳೋಣ. ಕಾಯಿ ಕಳ್ಳೆ ರುಬ್ಕೊಂಬಂದಾಗಿದೆ. ಇವಾಗ ಕಾಯಿ ಕಳ್ಳೆಲ್ಲ ರುಬ್ಕೊಂಬಂದಾಗಿದೆ. ಇವಾಗ ಕೈಮಾ ಉಂಡೆಗೆ ರುಬ್ಕೋಬೇಕು. ಕೈಮಾ ಉಂಡೆಗೆ ಸ್ವಲ್ಪ ಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ಆವಾಗಲೇ ತೋರಿಸಿರಲಿಲ್ಲ, ಸ್ಕಿಪ್ ಆಯಿತು. ಸೊ ಇವಾಗ ಹಾಕ್ತಾಯಿದ್ದೀವಿ. ಕಳ್ಳೆ ಸಪ್ರೇಟಾಗಿ ಆಡಿಸ್ಕೋಬೇಕು. ಕಳ್ಳೆ ಹಾಕೋತಿದ್ದೀವಿ ಇವಾಗ. ಕಳ್ಳೆಗೆ ನೀರೇನು ಹಾಕೋಕೆ ಹೋಗಬೇಡಿ, ಹಂಗೆ ರುಬ್ಕೋಬೇಕು. ಆವಾಗಲೇ ತೋರಿಸಿದ್ನೆಲ್ಲ ಕೈಮಾ ಉಂಡೆಗೆ ಕಾಯಿ ಕಳ್ಳೆ ರುಬ್ಕೋತಿದ್ದೀವಿ ಅಂತ. ಸೊ ಅದಕ್ಕೆ ನೀರೇನು ಜಾಸ್ತಿ ಹಾಕೋಕೆ ಹೋಗಬೇಡಿ, ಸ್ವಲ್ಪ ತರ್ತರಾಗಿ ಗಟ್ಟಿಗೆ ರುಬ್ಕೋಬೇಕು. ಸೊ ನೋಡ್ಬೋದು ಕಳ್ಳೆ ಹುಳಿ ಮಾಡ್ಕೊಂಬಂದಿದ್ದೀವಿ ಇವಾಗ. ಸೊ ಆವಾಗಲೇ ಕಾಯಿ ರುಬ್ಕೊಂಡಿದ್ರಲ್ಲ, ಇವಾಗ ಅದಕ್ಕೆ ಕಳ್ಳೆ ಹಾಕೋತಿದ್ದೀವಿ. ಇವಾಗ ಚಿಕನ್ ಹಾಕೋತಿದ್ದೀವಿ. ಅಂದರೆ ಕೈ ಮ್ಯಾಗ ಹೊಡ್ಸ್ಕೊಂಬಂದಿದ್ದೀವಲ್ಲ, ಏನು ಸ್ವಲ್ಪ ಸಣ್ಣಗೆ ಬೇಕು ಅಂತಂದರೆ ರುಬ್ಕೋಬೋದು. ನಾವು ಸ್ವಲ್ಪ ರುಬ್ಕೋತಿದ್ದೀವಿ ಇವಾಗ. ನೀರೇನು ಹಾಕೋಕೆ ಹೋಗಬೇಡಿ ಚಿಕನ್ಗೆ, ಜಾಸ್ತಿ ನುಣ್ಣಕ್ಕೂ ರುಬ್ಕೊಳಕ್ಕೆ ಹೋಗಬೇಡಿ. ಚಿಕನ್ ಸಾಂಬಾರು ಮಾಡ್ಕೋತಿದ್ದೀವಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳಿ. ಇವಾಗ ಚಿಕನ್ ಹಾಕೋತಿದ್ದೀವಿ. ಸ್ವಲ್ಪ ಅರಿಶಿನ ಹಾಕ್ತಿದ್ದೀವಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಅರಿಶಿನ ಉಪ್ಪು ಎಲ್ಲ ಹಾಕಿದ್ದೀವಲ್ಲ, ಸ್ವಲ್ಪ ಉಪ್ಪು ಹಿಡಿಬೇಕು ಚಿಕನ್ಗೂ. 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೋಡ್ಬೋದು ಚಿಕನೆಲ್ಲ ನೀರು ಬಿಟ್ಟಿದೆ, ನಾವೇ ನೀರೇನು ಹಾಕಲಿಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇನ್ನೊಂದ್ಸತ. ನನಗೆ ಈ ಥರ ಉಪ್ಪು ಹಾಕಿರೋ ತಿನ್ನೋಕೆ ತುಂಬ ಇಷ್ಟ. ಸೊ ಇವಾಗ ಒಂದೆರಡು ಪೀಸ್ ಇಟ್ಕೊಂಡು ತಿನ್ಬೇಕು ಇವಾಗ. ನೋಡ್ಬೋದು ಇಲ್ಲಿ ಉಪ್ಪು ಹಾಕಿರೋ ಚಿಕನ್ ಎಷ್ಟು ಸಖತ್ತಾಗಿದೆ ಅಂತ. ಚಿಕನ್ ಸೂಪು ಇಷ್ಟ ನನಗೆ. ಸೊ ಯಾರಿಗೆಲ್ಲ ಉಪ್ಪು ಹಾಕಿರೋ ಚಿಕನ್ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ. ನಂಗೆ ಆಲ್ಮೋಸ್ಟ್ ಚಿಕನಲ್ಲಿ ಉಪ್ಪು ಹಾಕಿರ್ತಾರಲ್ಲ ಅದೇ ತುಂಬ ಇಷ್ಟ. ಚಿಕನ್ ಫ್ರೈ ಅದು ಇಷ್ಟನೇ. ಅದೇ ಥರ ಉಪ್ಪು ಹಾಕಿರ್ತಾರಲ್ಲ, ಇದಕ್ಕೆ ಉಪ್ಪು ಮೆಣಸು ಹಾಕೊಂಡು ತಿನ್ನೋ ಚೆನ್ನಾಗಿರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ. ಇವಾಗ ರುಬ್ಕೊಂಡಿದ್ದೀವಲ್ಲ, ಖಾರ ಹಾಕ್ತಿದ್ದೀವಿ. ಯಾವಾಗಲೂ ಫಸ್ಟು ಖಾರ ಹಾಕಬೇಕು, ಆಮೇಲೆ ಕಾಯಿ ಕಡಲೆ ಹಾಕಬೇಕು. ಚಿಕನ್ ಸ್ವಲ್ಪ ಖಾರದಲ್ಲಿ ಚೆನ್ನಾಗಿ ಬೇಯಬೇಕು. ನೀರೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಚಿಕನಲ್ಲಿ ನೀರು ಬಿಟ್ಕೊಂಡಿದೆ. ಚೆನ್ನಾಗಿ ಬೆಂದರೆ ಅದೇ ರಸ ಬಿಡುತ್ತೆ. ಇದು ಅಷ್ಟೇ, ಖಾರದಲ್ಲಿ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೈಮಾ ಉಂಡೆ ಸ್ವಲ್ಪ ಬಿಗಿಯಾಗಿ ಬರಬೇಕು ಅಂದರೆ ಒಂದು ಮೊಟ್ಟೆ ಹಾಕೋಬೇಕು. ಇವಾಗ ಕೈಮಾ ಉಂಡೆ ಕಲಿಸ್ಕೊತಿದ್ದೀವಿ ನಾವು. ಇವಾಗ ರುಬ್ಕೊಂಡಿದ್ರಲ್ಲ, ಖಾರ ಹಾಕ್ತಿದ್ದೀವಿ. ಸಾಂಬಾರಿಗೂ ಸ್ವಲ್ಪ ಹಾಕೊಂಡು ಕೈಮಾ ಉಂಡೆಗೂ ಸ್ವಲ್ಪ ಹಾಕೋತಿದ್ದೀವಿ. ಇವಾಗ ಕಡಲೆ ಮತ್ತು ಕಾಯಿ ರುಬ್ಕೊಂಡಿದ್ರಲ್ಲ ಅದು ಹಾಕ್ತಿದ್ದೀವಿ. ನೀರೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಗಟ್ಟಿಗೆ ಹಂಗೆ ಕಲಿಸ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಮಾ ಉಂಡೆಗೆ ಕಾಯಿ, ಕಡಲೆ, ಚಿಕನ್ನು ಇದಿಷ್ಟು ಹಾಕೊಂಡು ರುಬ್ಬಿರ್ತಾರಲ್ಲ, ಅದು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನೀವು ಒಂದ್ಸತ ಟೇಸ್ಟ್ ಮಾಡ್ತೇನೆ, ನಂಗಂತೂ ತುಂಬ ಇಷ್ಟ ತಿನ್ನೋಕ್ಕೆ. ನಮ್ಮ ಧ್ರುವಂಗೆ ಅಷ್ಟು ಇಷ್ಟ ಇಲ್ಲ, ನಮ್ಮಂಗೆ ಇಷ್ಟ, ನಂಗೆ ಇಷ್ಟ. ಸೊ ನಾನು ಅಮ್ಮನಿಂದನೇ ಕಲ್ತಿದ್ದು ತಿನ್ನೋಕ್ಕೆ. ಹಸಿದೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಸಾಂಬಾರಿಗೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನನಗೆ ಬೇಯಿಸ್ಬಿಟ್ಟು ತಿನ್ನೋಕ್ಕಿಂತ ಹಸಿ ತಿನ್ನೋಕ್ಕೆ ಚೆಂದ. ಉಪ್ಪು ಸ್ವಲ್ಪ ಆಡ್ಸೋಕ್ಕೂ ಹಾಕ್ಕೊಂಡಿದ್ರಿ, ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಕ್ಕೂ ಹಾಕೋತಿದ್ದೀವಿ ಉಪ್ಪನ್ನ. ನೋಡೋಕೊಳ್ಳಿ, ಉಪ್ಪು ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ.
ಸೊ ಫೈನಲಾಗಿ ಕೈಮಾ ಉಂಡೆಗೆ ಹಿಟ್ಟು ಕಲಸಾಗಿದೆ. ಕೈಮಾ ಉಂಡೆದು ಹಿಟ್ಟು ರೆಡಿಯಾಗಿದೆ. ಸೊ ಇವಾಗ ಟೇಸ್ಟ್ ಮಾಡ್ತೀನಿ ನಾನು. So let's have it.
ಉಪ್ಪು ಖಾರ ಎಲ್ಲ ಸರಿಯಾಗಾಯ್ತಾ?
ಖಾರ.
ಖಾರನ?
ಖಾರ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನ್ಸುತ್ತೆ. ಬೆಂದಮೇಲೆ ಗೊತ್ತಾಗುತ್ತೆ ಏನೋ ಅಂತ. ಚಿಕನ್ನು ಖಾರದಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ಕಾಯಿ ಕಡಲೆ ಹಾಕ್ತಿದ್ದೀವಿ, ರುಬ್ಕೊಂಡಿದ್ದೀವಲ್ಲ ಅದು. ಸಾಂಬಾರಿಗೆ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಉಪ್ಪು ಹಾಕೋತಿದ್ದೀವಿ. ನೀವು ನೋಡಿ ಹಾಕೊಳ್ಳಿ ಉಪ್ಪನ್ನ. ಕೈ ಮುಂಡಲ್ಲಿ ಇಟ್ಟು ಕಳಿಸಿದ್ರಲ್ಲ, ಇವಾಗ ಸ್ವಲ್ಪ ಸ್ವಲ್ಪನೇ ಎತ್ತಿ ಉಂಡೆ ಮಾಡ್ಕೋತಿದ್ದೀವಿ. ಸೊ ಇಷ್ಟು ಹಿಟ್ಟು ಉಂಡೆ ಮಾಡ್ಕೊಂಡಾದ್ಮೇಲೆ ಸಿಗ್ತೀವಿ ನಿಮಗೆ. ಕೈಮಾ ಉಂಡೆಗೆ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀವಿ. ಇವಾಗ ಸಾಂಬಾರ್ಗೆ ಹಾಕಬೇಕು. ತುಂಬ ದಪ್ಪ ದಪ್ಪ ಕಟ್ಕೊಳಕ್ಕೆ ಹೋಗಬೇಡಿ, ಚಿಕ್ಕ ಚಿಕ್ಕದಾಗಿ ಕಟ್ಕೊಳ್ಳಿ. ಸೊ ಸಾಂಬಾರು ಕುದಿಬೇಕಾದ್ರೆ ಒಂದೊಂದಾಗಿ ನಿಧಾನಕ್ಕೆ ಹಾಕಿ. ಸೊ ಫೈನಲಾಗಿ ಕೈಮಾ ಉಂಡೆ ಸಾಂಬಾರು ರೆಡಿಯಾಗಿದೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತೀನಿ.
ಹಾಯ್.
ಯಾಕೆ ಅವತ್ತು ಅಡುಗೆ ಮಾಡ್ತಿದ್ಯಾ ಹಾಯ್ ಅಂತ?
ಹಾಯ್. ನಾನು ಯಾವಾಗ ಹಿಂಗೆ ಮಾಡ್ದೆ ಹಾಯ್ ಅಂತ.
ಹೌದಾ, ನೋಡಿರಲಿಲ್ಲ. ಏನಿವತ್ತು?
ಏನು ಇವತ್ತಂದರೆ ಭಾನುವಾರ ಇವತ್ತು.
ಭಾನುವಾರಕ್ಕೆ ಸ್ಪೆಷಲ್ ಏನು ಮಾಡಿದ್ದೀನಿ?
ನೀನೇನೋ ಮಾಡಿದ ಬಿಡು, ನಂಗೆ ಗೊತ್ತು.
ನಾನೇ ಮಾಡಿದ್ದು.
ನಾನೇ ಅಲ್ಲ, ನೀನೇನೋ ಮಾಡಿಲ್ಲ ಅಂದೆ.
ನಾನೇ ಮಾಡಿದ್ದು, ಬೇಕಾದ್ರೆ ಅಮ್ಮನ ಕೇಳು, ನಾನೇ ಮಾಡಿದ್ದು.
ಆಯಿತು ಗೈಸ್, ಮುದ್ದೆ ಚಿಕನ್ ಆ್ಯಂಡ್ ಕೈಮಾ ಉಂಡೆ ಮಾಡೋದು.
ಹೆಂಗೆ ನಾವು
ಚಿಕನ್ ಕೈಮಾ ಉಂಡೆ ಅದು, ಮಟನ್ ಕೈಮಾ ಉಂಡೆ ಅಲ್ಲ.
ಇದು ತೋರ್ಸೋಣ ಅವ್ರಿಗೊಂದ್ಸತ. ಸೊ ನೋಡ್ಬೋದು, ಮುದ್ದೆ, ಕೈಮಾ ಹಾಗೆ ಚಿಕನ್.
ಏ ಇರೋ ಹಾಕ್ತೀರಿ ನಿಂಗೂ ಆಮೇಲೆ ಹೋಗ್ತಾವ ಅವಾಗಿಂದ.
ಯಾರ?
ಅಲ್ಲಿ ನೋಡಲಿ, ತೋರ್ಸಲ್ಲಿ.
ಸಿಣ್ಮಿಣಿ.
ಸಿಮ್ಮಿನಿ.
ಎಲ್ಲ ಹ್ಞೂ ಅಲ್ಲಿ ಕೂತೋಳು ನೋಡಿ ಗೈಸ್.
ಮೈಲೆ.
ಬೆಳಗ್ಗೆಯಿಂದ ಕಾಯ್ಕೊಂಡು ನೋಡಕಣ ಅವಳು.
ಅವ್ಳ ಮನೆಗೆ ಹೋಗೋಣ ಅವಳು.
ಹ್ಞೂ.
ಸೊ ಗೈಸ್ ಬನ್ನಿ, ಇದು ತಿನ್ಬೋದು, ಹೇಳ್ತೀನಿ ಹೆಂಗೈತೆ ಅಂತ. ಮುದ್ದೆ ಸಖತ್ತಾಗಿರುತ್ತೆ, ಸಾಂಬಾರು ಹೆಂಗೈತೆ ಅಂತ ಹೇಳ್ತೀನಿ ಬನ್ನಿ.
ಮುದ್ದೆ ಯಾಕೆ ಸಖತ್ತಾಗಿರುತ್ತೆ?
ಮುದ್ದೆ ಸೇಮ್ ಹಂಗೆ ಇರುತ್ತೆ, ಡಿಫ್ರೆಂಟ್ ಏನಿರಲ್ಲ.
ಹ್ಞೂ. ಮುದ್ದೆ ಇವತ್ತು ಅಮ್ಮ ಮಾಡಿದ್ದು, ಸಾಂಬಾರು ನಾನು ಮಾಡಿದ್ದು.
ನಿಂಗೆ ಮುದ್ದೆ ಮಾಡೋ ಬಿಡಲ್ವಲ್ಲ.
ಹ್ಞೂ, ಹೇಳ್ಕೊಡೋದ್ರವಾ?
ಹಿಂಗೆ. ಮುದ್ದೆಗೆ ಸಾಂಬಾರು ಸೂಪರ್ ಐತೆ ಮಾತ್ರ.
ಹೌದಾ?
ಸಕ್ಕತ್ತಾಗಿದೆ ಸಾಂಬಾರು.
ಅಷ್ಟು ಚೆನ್ನಾಗಿ ಮಾಡಿದ್ದೀನ?
ಹ್ಞೂ.
ಬಿಸಿ.
ಚಿಕನ್ ಪರ್ಫೆಕ್ಟಾಗಿ ಕುಕ್ ಆಗೈತೆ. ಹಿಂಗಂದ್ರಲ್ಲ ಬುಕ್ಕತ್ತೈತೆ ನೋಡಿ.
ಬಿಸಿನಾ? ಹಂಗೆ ಆಗ್ತಿದ್ರವಾ?
ಹ್ಞೂ. ಚಿಕನ್ ಅಷ್ಟೇ ಪರ್ಫೆಕ್ಟ್ ಕುಕ್ ಆಗೈತೆ. ಒಂದು ಸ್ವಲ್ಪ ಖಾರ ಖಾರ ಆಗೈತೆ, ಚೆನ್ನಾಗೈತೆ.
ಚೆನ್ನಾಗಾಯ್ತಾ?
ನಾನು ಕೈಮಾ ತಿನ್ನಲ್ಲ, ಸೊ ಇವತ್ತು ತಿಂತೀನಿ ಇವತ್ತು.
ಸೂಪರ್ ಐತೆ ಕೈಮಾ ಉಂಡೆ.
ಹೌದಾ?
ಚೆನ್ನಾಗೈತೆ.
ಟ್ರೈ ಮಾಡ್ಬೋದಾ ಅವರುವೆ?
ಓ, ಟ್ರೈ ಮಾಡಿ, ಚೆನ್ನಾಗೈತೆ.
ಹೆಂಗೆ ನಾವು ಇವಾಗ ಮೆಚ್ಕೊಂಡ ತಂಗಿ ಇಷ್ಟೊಂದು ಮಾಡ್ತಾಳೆ ಅಂತ? ಯಾಕೆ?
ಇನ್ನೇ ಮೆಚ್ಕೋಬೇಕು ಇನ್ನು.
ಅಡುಗೆ ಮಾಡೋದ್ರಲ್ಲಿ ಮೆಚ್ಕೋಬೇಕು ತಾನೆ. ಚೆನ್ನಾಗೈತಾ?
ಚೆನ್ನಾಗಿ ಮಾಡೋ ಗೈಸ್.
ಇಷ್ಟ ಆಯ್ತಾ?
ಚೆನ್ನಾಗೈತೆ.
ಹ್ಞೂ ಸರಿ. ನೋಡಿ, ಬೆಳಗ್ಗೆ ಅಂತ ಕಾಯ್ಕೊಂಡು ಕೂತವಳೆ ಪಾಪ. ಸೊ ಇವಾಗ ಅವಳಿಗೊಂದು ಎರಡು ಚೂರು ಹಾಕಬೇಕು. ಫಸ್ಟ್ ಟೈಮ್ ಕೈ ಮುಂಡೆ ಸಾಂಬಾರು ಮಾಡೋನು, ಹೆಂಗೈತೆ ಅಂತ ಹೇಳವ.
ಸೂಪರ್ ಆಗದಮ್ಮ, ಸಾರಿಗೂ ಹಿಟ್ಟಿಗೂ.
ಚೆನ್ನಾಗೈತಾ?
ತುಂಬ ಚೆನ್ನಾಗೈತೆ.
ಆಲ್ರೆಡಿ ನಮ್ಮ ಅಜ್ಜಿ ಬ್ಯಾಟಿಂಗ್ ಶುರು ಮಾಡ್ಬಿಟ್ಟವ್ರೆ ನೋಡಿ, ಅರ್ಧ ಅರ್ಧ ಹಿಟ್ಟು ಖಾಲಿಯಾಗೋಗಿದೆ. ಚೆನ್ನಾಗೈತಾ?
ಸೂಪರ್ ಆಗೈತೆ.
ಹ್ಞೂ ಸರಿ ಕವ. ನೋಡಿ ಗಾಯ್ಸ್, ನಮ್ಮ ಅಣ್ಣ ಕರ್ದಾಗ್ಬಿಟ್ಟು ಹೆಂಗೆ ಓಡೋಗ್ತಾವಳೆ.
ಬಾಯ್ಲೆ.
ಹಾಂ ಹಾಂ, ನಮ್ಮ ಓಡ್ ಬರಬೇಕು. ಇವ ಅವನಿಂದೆ ಬಾಲಂಗುಚಿ ನೋಡ್ರಿ ಹೆಂಗೆ ಹೋಗ್ತವ್ರೆ.
ನಿನಗೆ ಬಾ ಆಗ್ತಿರೋದು.
ಏನಕ್ಕ ಅದು?
ಸುಮ್ಮನೆ.
ಚಿಕನ್ ತಿಂದಮೇಲೆ ಸಕ್ಕರೆ ತಿನ್ಬೇಕಂತೆ ನಮ್ಮ ಕಡೆ, ನಿಜನಾದ್ರುವ?
ಅದೆಲ್ಲ ಖಾರ ಜಾಸ್ತಿ.
ಖಾರ ಜಾಸ್ತಿನಾ? ಚೆನ್ನಾಗಿತ್ತಾ? ಸೂಪರ್. ಅಮ್ಮ, ಹೆಂಗ ಅನ್ನಿಸ್ತು?
ಚೆನ್ನಾಗಿ ಅನ್ನಿಸ್ತು.
ಅದೇ ಚೆನ್ನಾಗಿ ಅನ್ನಿಸ್ತು.
ಇನ್ನೇನು ಹೇಳಿ?
ಇಷ್ಟ ಆಯ್ತಾ ಮಾಡಿದ್ದು?
ಹ್ಞೂ, ತುಂಬ ಚೆನ್ನಾಗಿತ್ತು.
ಹೆಂಗೆ ಚೆನ್ನಾಗಿ ಮಾಡಿದ್ನ?
ಪರವಾಗಿಲ್ಲ, ಒಂದು ಲೆವೆಲಾಗಿ ಮಾಡಿದೀಯ.
ಅದೇ ನಂಗಂತಿದ್ದೆ ಪರವಾಗಿಲ್ಲ ಅಂತಂತಾಗ ನಾನು ಚೆನ್ನಾಗಿ ಮಾಡಲ್ಲ ಅಂತ ಅಂತಿರೋದು.
ಚೆನ್ನಾಗಿ ಮಾಡ್ತೀಯ.
ಹ್ಞೂ, ಮತ್ತೆ?
ಪ್ರತಿಯೊಂದು ಚೆನ್ನಾಗಿ ಮಾಡ್ತೀಯ ಅಡುಗೆ ಎಲ್ಲ, ನನಗಿಂತ ಚೆನ್ನಾಗಿ ಮಾಡ್ತೀಯ ನೀನು.
ಹ್ಞೂ, ಇಷ್ಟ ಆಯ್ತಾ?
ಹ್ಞೂ, ತುಂಬ ಚೆನ್ನಾಗಿತ್ತು ಉಂಡೆ ಸಾರು.
ಹ್ಞೂ.
ಇದೇ ಫಸ್ಟ್ ಟೈಮ್ ನೀನು ಮಾಡಿರೋದು, ಚೆನ್ನಾಗಿತ್ತು.
ಹೌದಾ? ಸರಿ, ಹೇಳ್ಕೊಟ್ಟಿದ್ದಕ್ಕೆ thank you.
ಹ್ಞೂ.
ಸೊ ಅಷ್ಟು ಬಗ್ಗೆ ಡ್ರೆಸ್ಸು ಚೇಂಜ್ ಮಾಡ್ಕೊಂಬಂದ್ಬಿಟ್ಟು ನಮ್ಮಣ್ಣ.
ಇನ್ನೇನು ಮತ್ತೆ?
ಸೊ ಹಾಫ್ ಡೇ ಅಲ್ಲ, ಸೊ ಅದಕ್ಕೆ. ಸೊ ನೋಡಿದ್ರಲ್ಲ ಕೈ ಮುಂಡೆ ಸಾಂಬಾರು ಹೆಂಗೆ ಮಾಡಿದೆ ಅಂತ. ಸೊ ಇಷ್ಟ ಆದರೆ please like, share and comment. ಹಾಗೆ ಚೆನ್ನಾಗಿದೆ.
ಏನಾಕಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.
ಹಾಂ, ಮನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೊಂದೇ ವಿಡಿಯೋ ಸಿಗ್ತೀವಿ.
ಎಲ್ಲರಿಗೂ bye bye.
Take care.